ಪಟ್ಟಣದ ಅಭಿವೃದ್ಧಿಗಾಗಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾದ 4 ಜೆಡಿಎಸ್ ಸದಸ್ಯರು. ಶ್ರೀಮತಿ ಅನಿತಾ ಅದೃಷ್ಟ ಕೈ ಹಿಡಿದ ಅಧ್ಯಕ್ಷರ ಪಟ್ಟ. ತೆರವಾಗಿದ್ದ ಕೊರಟಗೆರೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ. ಇಂದು ನಡೆದ ಕೊರಟಗೆರೆ ಪಟ್ಟಣ ಪಂಚಾಯಿತಿ ಎರಡನೆಯ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕುತೂಹಲ ಕೆರಳಿಸಿದ್ದ ಮೀಸಲಾತಿ ಆಯ್ಕೆ ಕೊನೆಗೂ ಪರಿಶಿಷ್ಟ ಮಹಿಳಾ ಅಭ್ಯರ್ಥಿ ಪಟ್ಟಿ ಬಿಡುಗಡೆ. ಪರಿಶಿಷ್ಟ ಮಹಿಳಾ ಅಭ್ಯರ್ಥಿ ಒಬ್ಬರೇ ಇದ್ದ ಕಾರಣ ಅಧ್ಯಕ್ಷರ ಆಯ್ಕೆಯಲ್ಲಿ ಅದೃಷ್ಟ ಕೈ ಹಿಡಿದ ಶ್ರೀಮತಿ ಅನಿತಾ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆ. ಉಪಾಧ್ಯಕ್ಷರಾಗಿ ಶ್ರೀಮತಿ ಉಸ್ಮಾ ಪಾರಿಯಾ ಆಯ್ಕೆಯಾಗಿ ಅಧಿಕಾರ ಸ್ವೀಕರಿಸಿದರು. ಪಟ್ಟಣ ಪಂಚಾಯಿತಿ 14 ತಿಂಗಳ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಕಾಂಗ್ರೆಸ್ ಪಕ್ಷದ 5 ಜನ ಸದಸ್ಯರೊಂದಿಗೆ ಪಕ್ಷೇತರ ಅಭ್ಯರ್ಥಿ ನಟರಾಜ್ ಸೇರಿದಂತೆ 3 ಜನ ಜೆಡಿಎಸ್ ಸದಸ್ಯರ ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ. ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದ ಜೆಡಿಎಸ್ ಸದಸ್ಯರಿಗಾಗಿ ಹಾಗೂ ನೂತನ ಪದವಿ ಪಡೆದ ಅಧ್ಯಕ್ಷೆ ಹಾಗೂ ಉಪಾಧ್ಯಕ್ಷರಿಗೆ ಅಭಿನಂದನೆ ತಿಳಿಸಿದ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಈಗಾಗಲೇ ಕೊರಟಗೆರೆ ಪಟ್ಟಣ ಪಂಚಾಯಿತಿಯನ್ನ ಪುರಸಭೆ ಮಾಡಲು ಸರ್ಕಾರ ಮುಂದಿನ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಕೊರಟಗೆರೆ ಪುರಸಭೆ ಆಗಲಿದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದರು. ಪರಮೇಶ್ವರ್ ಮುಂದಿನ ಮುಖ್ಯಮಂತ್ರಿ ಎಂದು ಕೂಗು. ಪರಮೇಶ್ವರ್ ಸ್ಥಳಕ್ಕೆ ಆಗಮಿಸುತ್ತಿದ್ದಂತೆ ಕಾರ್ಯಕರ್ತರು ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಎಂಬ ಘೋಷಣೆ ಮುಗಿಲು ಮುಟ್ಟಿತ್ತು. ಅದಲ್ಲದೆ ಹೇಳಬಾರದು, ಸುಮ್ಮನಿರಿ ಎಂದು ಪರಮೇಶ್ವರ್ ಹೇಳಿದರು. ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಚುನಾವಣಾಧಿಕಾರಿ ತಹಸೀಲ್ದಾರ್ ಕೆ ಮಂಜುನಾಥ್ ರವರ ಸಮ್ಮುಖದಲ್ಲಿ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಚಿಹ್ನೆಯ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಜಯಗಳಿಸಿದರು.
ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ವಿಶೇಷವಾಗಿ ನನ್ನ ಸಹಕಾರವನ್ನು ಕೊಡ್ತೇನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.
ಮೊನ್ನೆ ಸಕಲೇಶಪುರದಲ್ಲಿ ಎತ್ತಿನೊಳೆಯನ್ನು ತಾವು ಏನು ಇನಾಗ್ರೇಟ್ ಮಾಡಿದ್ದೀರಾ, ನಮ್ಮ ಕೊರಟಗೆರೆ ಕ್ಷೇತ್ರಕ್ಕೆ ಅದು ಎಷ್ಟು ಉಪಯುಕ್ತ ಆಗುತ್ತೆ, ಎಷ್ಟು ಕೆರೆ ಬರುತ್ತೆ ಸರ್?
ಎತ್ತಿನೊಳೆ ಮೊದಲನೆಯ ಹಂತದ ಉದ್ಘಾಟನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾವೆಲ್ಲರೂ ಕೂಡ ಹೋಗಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ಅಲ್ಲಿ ಸುಮಾರು 18 TMC ನೀರು ಅಲ್ಲಿಂದ ಲಿಫ್ಟಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ತಲುಪಬೇಕಾಗ್ತದೆ. ಅದು ಕೊನೆಯ ಹಂತ. ಈ ಮೊದಲನೇ ಹಂತದಲ್ಲಿ ಈಗಾಗಲೇ ಅದು ವಾಣಿವಿಲಾಸ ಸಾಗರಕ್ಕೆ 1500 TMC cusecs ನೀರು ಹೋಗಬೇಕು ಅಂತೇಳಿ ಅದನ್ನು ಮಾಡಿದ್ದೇವೆ. ಮುಂದಿನ ವರ್ಷದ ಅಷ್ಟರಲ್ಲಿ ಅರಸೀಕೆರೆ ಮತ್ತು ತುಮಕೂರಿಗೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಅಲ್ಲಿಂದ ಮುಂದಕ್ಕೆ ಏನು ಚಿಕ್ಕಬಳ್ಳಾಪುರ ಮತ್ತು ಕೋಲಾರಕ್ಕಿದೆ. ಅದನ್ನು ಮುಂದಿನ ವರ್ಷ 27ನೇ ವರ್ಷಕ್ಕೆ ಸಂಪೂರ್ಣವಾಗಿ ಈ ಯೋಜನೆಯನ್ನು ಕಾರ್ಯಗತ ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳಾದರೆ ಈಗಾಗಲೇ ಇನ್ನೂ ಬೇಕಾದಂಥ 7,000 ಕೋಟಿಯನ್ನು ಕೊಡ್ತೇನೆ ಅಂತೇಳಿ ಹೇಳಿದ್ದಾರೆ. ಅದು ಸಾಧ್ಯ ಆಗ್ತದೆ. ತುಮಕೂರಿಗೆ ಮಧುಗಿರಿ, ಪಾವಗಡ ಮತ್ತು ಕೊರಟಗೆರೆ ಈ 3 ತಾಲೂಕುಗಳಿಗೆ ನೀರು ಬರ್ತಕ್ಕಂಥದ್ದಿದೆ. ಕುಡಿಯುವ ನೀರು ಮುಖ್ಯವಾಗಿ, ಜೊತೆಗೆ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು ಕೂಡ. ಇವತ್ತು ಈ 3 ತಾಲೂಕಿನಲ್ಲಿ ಸುಮಾರು 69 ಕೆರೆಗಳನ್ನು ತುಂಬಿಸ್ತೇವೆ. ನಮ್ಮ ಕೊರಟಗೆರೆ ತಾಲೂಕಿಗೆ 39 ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆಯಲ್ಲಿ ಇದೆ. ಅದರ ಜೊತೆಗೆ ಕುಡಿಯೋ ನೀರಿಗೆ ಈ ಎಲ್ಲ ಗ್ರಾಮಗಳಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದಾಗುತ್ತೆ.
ವಿರೋಧ ಪಕ್ಷದವರು ವಾಟರ್ ಅಲೋಕೇಶನ್ನೇ ಇಲ್ಲ, ತರಾತುರಿಯಲ್ಲಿ ಅದನ್ನು ಉದ್ಘಾಟನೆ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ನೀರು ಬರೋದು ಡೌಟು ಅಂತ ಮಾತು ಹೇಳಿದ್ರು.
ಅವರು ಟೀಕೆ ಮಾಡಬೇಕಾಗಿದೆ, ಯಾಕೆಂದರೆ ಅವ್ರ ಕೈನಲ್ಲಿ ಆಗಲಿಲ್ಲಲ್ಲ. ನಾವು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಇದನ್ನು ಚಾಲನೆ ಮಾಡಿದರು. ಈ ಯೋಜನೆಯನ್ನು 13,500 12,500 ಕೋಟಿ ಅಲೋಕೇಶನ್ ಮಾಡೋದರ ಮೂಲಕ ಪ್ರಾರಂಭ ಮಾಡಿದರು. ಇವತ್ತು ಅವರಿಂದನೇ ಅದು ಅಂತ್ಯ ಕಾಣ್ತಾ ಇದೆ. ಯಾಕೆಂದರೆ ವಿರೋಧ ಪಕ್ಷದವರಿಗೆ ಅವರು ಇದ್ದಾಗ 4 ವರ್ಷ ಹಣನೇ ಕೊಡಲಿ, ಕೇವಲ 2,000ನೋ 1,500 ಕೋಟಿ ಕೊಟ್ಟಿದ್ದಾರೆ. ಅವ್ರು ಬಹುಶಃ ಒಂದು 5,000 10,000 ಕೋಟಿ ಕೊಟ್ಟಿದ್ರೆ ಈ ಯೋಜನೆ ಬೇಗ ಆಗೋಗ್ತಾ ಇತ್ತು. ಆದರೆ ಅವರು ಟೀಕೆ ಮಾಡೋದು ಮಾಡ್ತಾರೆ, ನಾವು ಕೆಲಸ ಮಾಡೋದು ನಾವು ಮಾಡ್ತೀವಿ.
ಪಟ್ಟಣ ಪಂಚಾಯಿತಿ ಈಗ ತಾನೇ ಚುನಾವಣೆ ಮುಗಿದಿದ್ದು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಈಗ ಜಯಶೀಲರಾಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಯಾರು ಏನು ಇವತ್ತು ಈಗಾಗಲೇ ಅವರೆಲ್ಲ ತಿಳಿಸಿರೋದ್ರಂಗೆ ವೇಗವಾಗಿ ಬೆಳೀತಕ್ಕಂಥ ಕೊರಟಗೆರೆಗೆ ಹೆಚ್ಚಿನ ಅನುದಾನ ಬೇಕು, ಈ ನಗರ ಸುಸಜ್ಜಿತವಾದಂಥ ಒಂದು ನಗರ ಆಗಬೇಕು ಅನ್ನೋ ಒಂದು ಇದು ದೃಷ್ಟಿಯಿಂದ ಯಾವುದೇ ಪಕ್ಷ ಭೇದ ಎಲ್ಲವನ್ನು ಮರೆತು ಪರಮೇಶ್ವರ್ ಅವರ ನಾಯಕತ್ವದಲ್ಲಿ ಹೋದರೆ, ಈಗಾಗಲೇ ಅವರು ಗೃಹ ಮಂತ್ರಿಗಳಿದ್ದಾರೆ, ತುಮಕೂರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಈ ಕ್ಷೇತ್ರದ ಶಾಸಕರಿದ್ದಾರೆ, ಮುಂದೆ ಅವರಿಗೆ ಒಳ್ಳೆ ಭವಿಷ್ಯವಿದೆ, ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಇದೆ. ಆಗ ಕೊರಟಗೆರೆ ಕ್ಷೇತ್ರ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಕಾಣಲಿ ಅಂತೇಳಿ ಅವರೆಲ್ಲರೂ ಇವತ್ತು ಯಾರೇ ಒಬ್ಬರು ಅರ್ಜಿ ಹಾಕಿಲ್ಲ. ಯಾಕಂದರೆ ಎಲ್ರಿಗೂ ಇದು ಇಷ್ಟ ಇದೆ. ಇಲ್ಲಿ ಏನು ಚುನಾಯಿತರಾಗಿದ್ದರು ಕೌನ್ಸಿಲರ್ಗಳು ಎಲ್ಲರೂ ಇಷ್ಟಪಟ್ಟು ಈ ಒಂದು ಕೆಲಸವನ್ನು ಎಲ್ಲರೂ ಇದು ಮಾಡಿದ್ದಾರೆ. ಯಾಕಂದರೆ ಅದಕ್ಕೆ ಸಾಕ್ಷಿ ಅವಿರೋಧವಾಗಿ ಆಯ್ಕೆ ಆಗಿರೋದು, ಒಬ್ಬೊಬ್ಬರೂ ಅರ್ಜಿ ಹಾಕಿಲ್ಲ. ಅದಕ್ಕೋಸ್ಕರ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಗರ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಪರಮೇಶ್ವರ್ ನೇತೃತ್ವದಲ್ಲಿ ಚೆನ್ನಾಗಿ ಮುಂದುವರಿಲಿ. ಅದಕ್ಕೋಸ್ಕರ ಅವ್ರಿಗೆ ಇವತ್ತು ನಾವು ಪರಮೇಶ್ವರ್ ಅವ್ರ ಕೈ ಬಲಪಡಿಸ್ಬೇಕು, ಈ ರಾಜ್ಯದಲ್ಲಿ ಅವ್ರಿಗೆ ಅವ್ರದ್ದೇ ಆದ ಹೆಸರು ಕೀರ್ತಿ ಬರಲಿ ಅಂತೇಳಿ ಎಲ್ಲರೂ ಇವತ್ತು ಸಹಕರಿಸಿದ್ದಾರೆ. ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರುಗಳಿಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ತಮ್ಮ ಮೂಲಕ. ಅದೇ ರೀತಿ ಈ ಪಟ್ಟಣದ ನಾಗರಿಕರು ಕೂಡ ಈ ಒಂದು ಸದುಪಯೋಗ ಪಡಿಸ್ಕೊಂಡು ಚೆನ್ನಾಗಿ ಮುಂದುವರಿಲಿ ಈ ನಗರ ಅಂತ ನಾನು ಆಶಿಸ್ತೇನೆ.
ಕಾಂಗ್ರೆಸ್ ಕೌನ್ಸಿಲರ್ಗಳು ಮತ್ತು ಇವತ್ತು ಏನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗೋದಕ್ಕೆ ಜೆಡಿಎಸ್ ಪಕ್ಷ ತೊರೆದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಭಿವೃದ್ಧಿಯನ್ನು ಮೆಚ್ಚಿ ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ಕೊರಟಗೆರೆ ಕ್ಷೇತ್ರದಿಂದಲೇ ಶುರು ಮಾಡಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎರಡೂ ಕೂಡ ಕಾಂಗ್ರೆಸ್ ಪರವಾಗಿ ಮಾಡೋದಕ್ಕೆ ನಮಗೆ ಸಹಕಾರ ಕೊಟ್ಟಂಥ ಎಲ್ಲ ಕೌನ್ಸಿಲರ್ಗಳಿಗೆ ಮೊದಲನೇದಾಗಿ ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೀನಿ. ಮತ್ತು ಇದಕ್ಕೆ ಹೆಚ್ಚಿನ ರೀತಿ ಸಹಕಾರ ಕೊಟ್ಟಂಥ ನಮ್ಮ ವಾಲೆ ಚಂದ್ರಣ್ಣವ್ರು ಇರ್ಬೋದು, ಚಂದ್ರಶೇಖರ್ ಗೌಡರು ಜಿಲ್ಲಾಧ್ಯಕ್ಷ ಇರ್ಬೋದು, ನಮ್ಮ ಮಾಲಿಂಗಪ್ಪನವ್ರು ಇರ್ಬೋದು, ಬಲರಾಮಣ್ಣವ್ರು ಇರ್ಬೋದು, ದಿನೇಶ್ ಅಣ್ಣವ್ರು ಇರ್ಬೋದು, ನಮ್ಮ ಅಶ್ವತ್ಥಣ್ಣ ಇರ್ಬೋದು, ಮತ್ತು ಇನ್ನೂ ಹೆಸರು ಹೇಳೋಕೆ ಹೋದ್ರೆ ಬೇಜಾರು. ಎಲ್ಲ ನಮ್ಮ ಮುಖಂಡರುಗಳ ಸಹಕಾರದಿಂದ ಇವತ್ತು ಏನು ಈ ಕ್ಷೇತ್ರ ಅಭಿವೃದ್ಧಿ ಆಗಲಿ ಅಂತೇಳಿ ಎಲ್ಲರೂ ಯಾವುದೇ ಪಕ್ಷ ಇದಿಲ್ದಲೇ ಇಲ್ಲಿ ಬಂದು ಎಲ್ಲ ಕಾಂಗ್ರೆಸ್ ಇದಿನಲ್ಲಿ ಜೊತೆಗೂಡಿ ನಾವೆಲ್ಲ ಒಟ್ಟಿಗಿರ್ತೀವಿ. ಪರಮೇಶ್ವರ್ ಕೈನ ನಾವು ಬಲಪಡಿಸೋಣ, ಇಲ್ಲಿಂದಲೇ ಶುರುವಾಗಲಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಮುಖ್ಯಮಂತ್ರಿ ಆಗತಕ್ಕಂಥ ಯೋಗ ಅರ್ಹತೆ ಎಲ್ಲದೂ ಇದೆ, ಕೆಲವೇ ದಿವಸದಲ್ಲಿ ಆಗ್ತಾರೆ ಅಂತ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಕ್ಷೇತ್ರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕ್ಷೇತ್ರ ಅಭಿವೃದ್ಧಿ ಜೊತೆಗೆ ಇಡೀ ರಾಜ್ಯನೂ ಕೂಡ ಅಭಿವೃದ್ಧಿ ಅತ್ತ ಕರ್ಕೊಂಡು ಹೋಗ್ತಾರೆ. ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಲ್ಲಿಂದಲೇ ಜಯಬೇರಿ ಶುರುವಾಗಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತು ಕೊರಟಗೆರೆ ಈ ಕ್ಷೇತ್ರ, ಈ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಆದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವತ್ತು ನಾನು ವೈಸ್ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗಿದ್ದೀನಿ. ಸಾಹೇಬ್ರು ಈ ಊರಿಗೆ ಅಭಿವೃದ್ಧಿಗಾಗಿ ಚೆನ್ನಾಗಿ ಅನುದಾನ ತಗೊಂಡು ಬರ್ತಾರಂತ ನಮ್ದು ಎಲ್ಲ ಒಂದು ನಂಬಿಕೆ ಇದೆ. ಅವರು ತಗೊಂಡು ಬರ್ತಾರೆ. ಅವ್ರು ತಗೊಂಡು ಬಂದ ಅನುದಾನನಲ್ಲಿ ನಾವು ಚೆನ್ನಾಗಿ ಕೆಲಸ ಮಾಡಿ ಈ ಊರ ಅಭಿವೃದ್ಧಿಗಾಗಿ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಪರಮೇಶ್ವರ್ ಸಾಹೇಬ್ರೆ ಅವರೆಲ್ಲರೂ ನಮಗೆ ಎಲ್ಲರಿಗೂ thanks ಹೇಳ್ತಾ ನಮ್ಮ ಮಾತನ್ನು.
ನಮಸ್ಕಾರ. ಇಂದು ನಮ್ಮ ಈ ಕೊರಟಗೆರೆ ಪಟ್ಟಣ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ನಾನು ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ SC ಮಹಿಳೆಯಾಗಿ.
ಅಣ್ಣ, ಕ್ಯಾಮ್ರಾ ಡೌನ್ ಮಾಡು ಅಣ್ಣ.
ನನ್ನ ವಾರ್ಡಿನ ಜನತೆ, ಮೂರನೇ ವಾರ್ಡಿನ ಜನತೆಗೂ ಮತ್ತೆ ನನ್ನ ಅಣ್ಣನಾದ ಸ್ಮಾಲ್ ರಘು ಅವರ ತಂಗಿಯಾಗಿ ನಾನು ಅವಿರೋಧವಾಗಿ ಈ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡಿದ್ದೀನಿ. ಇಂದು ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳಾದಂತಹ ಶಾಸಕರಾಗಿದ್ದು, ಅವರು ನಮ್ಮ ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ರೀತಿಯಾದಂತಹ ಅನುದಾನವನ್ನು ತಂದು ನಮ್ಮ ಈ ಕೊರಟಗೆರೆ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ಅವರ ಮಾರ್ಗದರ್ಶನದೊಂದಿಗೆ ಅವ್ರ ಜೊತೆ ಕೈ ಜೋಡಿಸಿದ್ದೀನಿ. ಹಾಗೂ ಈ ಕೊರಟಗೆರೆ ಕ್ಷೇತ್ರದಲ್ಲಿ ಹೆಚ್ಚಿನ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದಕ್ಕೋಸ್ಕರ ಮತ್ತೆ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡಿ ಈ ಕೊರಟಗೆರೆ ಕ್ಷೇತ್ರವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯಾಗಿ ತರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ನಿರ್ಧಾರವನ್ನು ಕೈಗೊಂಡಿದ್ದೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಅವರು ಈ ಏನು ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕೊರಟಗೆರೆ ಕ್ಷೇತ್ರಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿ ಈ ಕ್ಷೇತ್ರವನ್ನು ಇನ್ನೂ ಅಭಿವೃದ್ಧಿ ಎತ್ತರಕ್ಕೆ ತಗೊಂಡೋಗ್ತಾರೆ ಅಂತ ಹೇಳಿ ನಂಬಿರ್ತೀನಿ. ನನ್ನ ಈ ಎರಡು ಭಾಷಣ.